ಹಾಯ್, ಹಲೋ, ನಮಸ್ಕಾರ. ಹ್ಯಾಪಿ mothersday ಇವತ್ತು ಹೇಳಲ್ಲ. Happy mothersday mummy.
Thank you ಕಂದ, love you so much.
ಆಮೇಲೆ ಇನ್ನೊಂದು ಏನು ಮಾಡ್ತಾ ಇದ್ದೀನಿ, ಇವತ್ತು mothersday ಇದೆ. ಆಮೇಲೆ ಈಗ ಮಮ್ಮಿಗೆ ಸರ್ಪ್ರೈಸ್ ಕೊಡೋಣ ಅಂತ ಹೇಗಿದ್ದೀವಿ. ಇವತ್ತು ನಾನೀಗ ಮಾಡ್ತಾ ಇದ್ದೀನಿ ಮಮ್ಮಿಗೆ ಮದರ್ಸ್ಗೆ. ಆಮೇಲೆ ಡ್ಯಾಡ್ಸ್ ಡೇ, ಫಾದರ್ಸ್ ಡೇ ಇಲ್ಲ, ಇವತ್ತು ನಾನು ಕಿಸಿ ಕೊಡ್ತೀನಿ. ಇವೆಲ್ಲ mothersday ಮಾಡಿದ್ಯಾ? ನಿಮ್ಮ ಮಮ್ಮಿಗೆ ವಿಶ್ ಮಾಡಿದ್ಯಾ? ಇವತ್ತು ನಾನು ಸ್ಕರ್ಟ್ ಹಾಕಿದ್ದೀನಿ, ಚೆರಿ ಹಾಕೊಂಡಿದ್ದೀನಿ, ಆಮೇಲೆ ಸಾಕ್ಸ್ ಪ್ಯಾಂಟ್.
ಎಸ್, ಅವತ್ತಿನ ದಿನ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ವಾಂಗಿಬಾತ್ ಮಾಡಿದ್ದೀನಿ.
ಹ್ಞೂ
ವಾಂಗಿಬಾತ್ ಮಾಡಿದ್ದೀನಿ.
ಹ್ಞೂ ಅಂದ್ರೆ ಎಲ್ಲರಿಗೂ ತಿನ್ನಿಸ್ಲ.
ನನ್ನ ಹಸ್ಬೆಂಡ್ ಆ್ಯಕ್ಚುಲಿ ಭಾಳ ಎಕ್ಸೈಟೆಡ್ ಆಗಿರೋದು ವಾಂಗಿಬಾತ್ಗೆ.
ವಾಂಗಿ ಬಾತ್ ಎಷ್ಟು ದಿನ ಆದ್ಮೇಲೆ ಮಾಡ್ತಾ ಇದೀವಲ್ಲ.
ತುಂಬ ದಿನ ಆಗಿತ್ತು ವಾಂಗಿಬಾತ್. ಬದನೆಕಾಯಿ ಸಿಕ್ಕಿರ್ಲಿಲ್ವಲ್ಲ, ಸೊ ಮಾಡೇ ಇರಲಿಲ್ಲ ತುಂಬ.
ಹಾಂ
ಇಲ್ಲ, ಆ ಮನೆಗಿದ್ದಾಗ ಮ ಇನ್ನೂ ಆರು ಒಂದು ವರ್ಷ ಆಯ್ತೇನಪ್ಪ ಮಾಡಿ ಅಲ್ವಾ?
ಹಾಂ, ಭಾಳ ದಿನ ಆಯ್ತು.
ಹ್ಞೂ. Cherry ಹೇರ್ ಕಟ್ ಎಲ್ಲಿ ಮಾಡಿಸ್ತೀರಿ ಅಥವಾ Cherry ಹೇರ್ ಕಟ್ ಯಾವುದು ಅಂತ ತುಂಬ ಜನ ಕೇಳ್ತಾ ಇದ್ರಿ. ಸೊ Cherry ಹೇರ್ ಕಟ್ ಬಂದು ಯಾವುದು ಅಂತ ಗೊತ್ತಿಲ್ಲ, ನಾನೇ ಅವಳಿಗೆ ಮಾಡೋದು. ಈ ಲಾಕ್ಡೌನ್ ಟೈಮಲ್ಲಿ ಅವಳಿನ್ನೂ ತುಂಬ ಚಿಕ್ಕವಳಿದ್ಲು. ಸೊ ನನಗೆ ಭಯ ಆಗ್ತಿತ್ತು ಹೊರಗಡೆ ಕರ್ಕೊಂಡೋದ್ರೆ. ಆಮೇಲೆ ಸುಮಾರು ಹಾರಿಬಲ್ ಸ್ಟೋರೀಸ್ ಕೂಡ ಕೇಳಿದ್ವಿ, ಹಿಂಗೆ ಮಕ್ಕಳು ಅಥವಾ ದೊಡ್ಡೋರು ಹೇರ್ ಕಟ್ ಶಾಪಿಗೆ ಹೋಗ್ಬಿಟ್ಟು ಅಲ್ಲಿಂದ ಕೊರೋನಾ ಬಂದಿರೋ ಅಂಥದ್ದನ್ನ. ಸೊ ಹಾಗಾಗಿ ನಾವು ಅವಾಗೇನೆ ಅವಾಯ್ಡ್ ಮಾಡ್ತಾ ಇದ್ವಿ, ಕರ್ಕೊಂಡು ಹೋಗೇ ಇರ್ಲಿಲ್ಲ. ಹಂಗೆ ನನಗೆ ರೂಢಿ ಆಯ್ತು. ಸೊ ಅವಾಗ ನಾನು ಸ್ಟಾರ್ಟ್ ಮಾಡಿದ್ದು ಲಾಕ್ಡೌನ್ ಟೈಮಲ್ಲಿ, ನೋಡೋಣ ಹೆಂಗಾಗತ್ತೆ ಅಂತ ನಾನೇ ಹೇರ್ ಕಟ್ ಮಾಡಿದ್ದು ಅವಳಿಗೆ ಫಸ್ಟ್. ಸೊ ಅದೇ ಈಗೂ ಕಂಟಿನ್ಯೂ ಆಗ್ತಾ ಇದೆ. ನನಗೆ ಆ ಹ್ಮ್ ಸಲೂನಲ್ಲೆಲ್ಲ ಮಾಡ್ಸಕ್ಕೆ ಇವಳು ಹೇಗೆ ಚಿಕ್ಕವಳಿದ್ಲಲ್ವಾ, ಅಳ್ತಾಳೆ, ನನಗೆ ಅಷ್ಟು ಇಷ್ಟ ಆಗ್ತಾ ಇರ್ಲಿಲ್ಲ. ಹಾಗಾಗಿ ನಾನೇ ಸ್ಟಾರ್ಟ್ ಮಾಡಿದೆ. ಅಂಡ್ ಅದು ಎಲ್ಲರಿಗೂ ಇಷ್ಟ ಆಗ್ತಾ ಇದೆ ನಾನು ಹೇರ್ ಕಟ್ ಮಾಡೋದು, ಅದಕ್ಕೆ ನಾನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಸ್, ನಾನು ಹೇಗೆ ಚೆರಿಗೆ ಹೇರ್ ಕಟ್ ಮಾಡ್ತೀನಿ ಅನ್ನೋದನ್ನ ನಾನು ಇವತ್ತು ನಿಮಗೆ ಹಾಗೆ ತೋರಿಸ್ತೀನಿ. ಸೊ ಇಲ್ಲಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ತಡಿಯೋ ನಿಮಿಷ, ಹಂಗ್ ಮಾಡಿದ್ರೆ ಅವ್ ಹೆಂಗ್ ನೋಡ್ಬೇಕು?
ಈ ಸೈಡಿಗೆ ಬರೋವಂಥ ಕೂದಲುಗಳನ್ನೆಲ್ಲ ಈ ಥರ ಹಾಕೊಂಡ್ಬಿಡ್ತೀನಿ. ಒಂದು ಜುಟ್ಟು ಹಾಕೊಂಡಿದ್ದೀನಿ ಹಿಂದ್ಗಡೆ. ಇಲ್ಲ ಇಲ್ಲೇ ಬಿಡುತ್ತೆ ಬಿಡು ಚರಿ ಕೂದಲು, ಕುಸೆ ಇಲ್ಲೇ ನಿಂಚ ನಿಂಚ. ಹ್ಞೂ ಸೊ ನೋಡ್ತಾ ಇರ್ಬೋದು, ಇಲ್ಲಿ ವಿ ಶೇಪ್ ಅದು ತಕ್ಕೊಂಡಿದ್ದೀನಿ. ಒಂದು ಚೂರು ಎತ್ತು ಕಾಣಿಸ್ತಾ ಇಲ್ಲ. ಹಾಂ, ಹಿಂಗೆ ವಿ ಶೇಪ್ ಕೂದಲನ್ನ ತಗೊಂಡಿದ್ದೀನಿ. ಸೊ ಇಲ್ಲಿಂದ ಹಿಂಗೆ, ಇಲ್ಲಿಂದ ಹಿಂಗೆ ತಗೊಂಡ್ಬಿಟ್ಟು ಚೆನ್ನಾಗಿ ಬಾಚ್ಬೇಕು ಇದನ್ನು. ಸರಿ, ಅಲ್ಲಿ ಕಾಣಿಸ್ತಾ ಇಲ್ಲ, ಎದ್ದಾಳಲ್ಲ.
No one make me.
ಹಿಂಗಿರು ಹಿಂಗಿರು, ಅದೇನಾಗಲ್ಲ.
When we gonna start, Mommy?
ಹ್ಮ್
Ah!
ತಡಿ ತಡಿ ತಡಿ, ಏನಾಗಲ್ಲ, ಹಂಗ್ ಮಾಡ್ಬೇಡ ನೋಡ, ಹಂಗೆಲ್ಲ ಮಾಡಬಾರ್ದು. ಹಿಂಗಿಂಚ ಅವರೆಲ್ಲ Cherry so brave ಅನ್ಬೇಕಾ ಬೇಡ ನಿನ್ನ.
Can I can?
ಸೊ ಹಿಂಗೆ ಇಟ್ಕೊಂಡು
Hmm.
ಶಾರ್ಪ್ ಇದು ತಗೋಬೇಕು, ಸಿಸರ್ಸು. ಸ್ವಲ್ಪ ಸ್ವಲ್ಪನೇ ಕಟ್ ಮಾಡಬೇಕು, ಒಂದೇ ಸತಿ ಜಾಸ್ತಿ ಕಟ್ ಮಾಡಬಾರ್ದು. ಒಂದೇ ಸತಿ ಜಾಸ್ತಿ ಕಟ್ ಮಾಡಿದ್ರೆ ಫುಲ್ಲು ಕೂದಲು ಮೇಲೆ ಹೋದಂಗೆ ಆಗುತ್ತೆ. ಸೊ ಮೇಲೆ ಬಂದ ಕೆಲವೊಂದು ಸತಿ ನಾನು ಸ್ಟ್ರೇಟ್ ಮಾಡ್ತೀನಿ, ಕೆಲವೊಂದು ಸತಿ ಕಾರ್ನರಲ್ಲಿ ಮಾತ್ರ ಸ್ವಲ್ಪ ಕೂದಲು ಉದ್ದ ಬಿಡ್ತೀನಿ. ಅದೊಂಥರ ಕೊರಿಯನ್ ಅಥವಾ ಚೈನೀಸ್ ಸ್ಟೈಲಲ್ಲಿ ಚೆನ್ನಾಗಿ ಅನಿಸುತ್ತೆ ಅದು, ಮಕ್ಕಳಿಗೆ ತುಂಬ ಮುದ್ದ ಕ್ಯೂಟಾಗಿ ಅನಿಸುತ್ತೆ. ಅದು ಮಾಡಾದ್ಮೇಲೆ ನಾನು ವಿಡಿಯೋ ಇದೆ ಅನ್ನೋಕ್ಕೋಸ್ಕರ ಈ ಥರ ಮಾಡ್ತಾ ಇರೋದು. ಬಟ್ ಇಲ್ಲದೆ ಇದ್ದರೆ ಅವಳನ್ನ ಕಟ್ಟೆ ಮೇಲೆ ಕೂರಿಸಿ ನೀಟಾಗಿ ಈ ಹುಬ್ಬು ಏನಿರುತ್ತಲ್ಲ ಹೈಬ್ರೋಸು, ಅದ್ರ ಮೇಲೆ ಬರಂಗೆ ಕ್ಲೀನಾಗಿ ಕಟ್ ಮಾಡ್ತೀನಿ. ಚರಿ ಕೂದಲು ಸ್ಟ್ರೇಟ್ ಇರೋ ಕಾರಣ ನನಗೆ ಹೇರ್ ಕಟ್ ಮುಂದ್ಗಡೆ ಈ ಹೇರ್ ಕಟ್ ಮಾಡೋಕ್ಕೆ ನನಗೇನು ಕಷ್ಟ ಆಗೋದಿಲ್ಲ. ಆ್ಯಕ್ಚುಲಿ ಅವಳನ್ನ ವಿಡಿಯೋ ಮಾಡೋಕ್ಕೋಸ್ಕರ ಈ ಥರ ಕೂರಿಸ್ಕೊಂಡಿರೋದು, ಅವಳಿಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ ಇದು. ಸ್ಟ್ರೇಟ್ ಆದಮೇಲೆ ಮಧ್ಯ ಮಧ್ಯೆ ಹಿಂಗೆ ಸುಮ್ಮನೆ ಟ್ರಿಮ್ ಮಾಡಿದ್ರೂ ಸಾಕಾಗುತ್ತೆ ವಿ ಶೇಪಲ್ಲಿ. ಸೊ ಅದಾದಮೇಲೆ ಅವಳ ಮುಖನ ಕ್ಲೀನಾಗಿ ವಾಶ್ ಮಾಡಿ ಒಂದು ಸ್ವಲ್ಪನೂ ಕೂದಲು ಏನೂ ಇಲ್ದಲೆ ಕ್ಲೀನಾಗಿ ವಾಶ್ ಮಾಡಿ ಒರೆಸ್ತೀನಿ. ಸೊ ಇಲ್ಲ ಅಂತಂದರೆ ಮಕ್ಕಳಿಗೆ ತುಂಬ ಇರಿಟೇಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ಈ ಥರ ಆಗಿದೆ. ಸೊ ಈ ಥರ ಅವಳಿಗೆ ಹೇರ್ ಕಟ್ ಮಾಡೋದು. ಇನ್ನೊಂದು ಚೂರು ಮೇಲೆ ಬೇಕಂದ್ರೂ ಮೇಲೆ ಸ್ವಲ್ಪ ಮಾಡ್ಕೋಬಹುದು, ಬಟ್ ನಾನು ಅವಾಗ ಅವಾಗ ಹೇರ್ ಕಟ್ ಮಾಡ್ತಾ ಇರ್ತೀನಿ ಅವಳಿಗೆ. ನಮ್ ಸುಬ್ಬಮ್ಮರು ಏನೋ ಗಿಫ್ಟ್ ತಗೊಂಡ್ ಬರ್ತಾ ಇದಾರೆ, ಏನಂತ ಗೊತ್ತಿಲ್ಲ. ಆ ಏನ್ ಗಿಫ್ಟ್ ಅದು?
I will show it to you.
ಏನದು ಕೊಸೆ?
Here's an important card for you. Open it up.
Oh my God,
I also made
ಏನ್ ಏನೇನೋ ತಗೊಂಡ್ಬಂದಿತ್ತಲ್ಲ ಇದು.
Mother's Day ಕಪ್ಪಿ.
Mother's Day. Oh my babe, oh thank you so much.
a flower. Ooh. This
ಏನೋ Cherry, cute cute chocolates, lots of chocolates.
chocolate. Uh, yeah.
Those are all for me?
No, those are for me, chocolate.
Uh, chocolates for you, okay.
<laughs>
Oh my God, so beautiful.
open ಮಾಡಪ್ಪಿ
Oh,
Yes,
Cherry, thank you so much.
you're welcome. What's that document?
ಹೇಳಿ.
Open the document up.
Huh?
Open Photo.
Document ಇದು ಓಪನ್ ಮಾಡ್ಬೇಕಾ? ಹ್ಮ್, ಆಯ್ತು, ಓಪನ್ ಮಾಡಿ ನೋಡೋಣ.
There is something amazing.
There is something amazing.
Mm-hmm. Hey, I forgot. Look.
Oh, wait, wait, wait. Wow. I'm like a flower that is raised with love by you. You help me grow up big and strong. Thanks for all you do, Samanvita. Oh, Cherry, thank you so much. I love you. I love you so much.
Father's Day ಯಾವಾಗ ಐತಿ? First of all
Father's ಡೇಗೆ ಏನೋ ಕೊಟ್ಟಿಲ್ಲ ಅಂತ ನೋಡು, ಹೊಟ್ಟೆ ಉರಿಸ್ಕೊಳ್ತಾ ಇದ್ದಾರೆ ಇವರು. ಏನಂತ್ರಿ ಈಗ?
ಕಿಸ್ಸಿ ಕೊಟ್ಲು ಅವಳು ನಂಗೆ ಫಾದರ್ಸ್ ಡೇಗೆ ಸ್ಪೆಷಲ್ ಕಿಸ್ಸಿ ಅಲ್ವಾ ಚರಿ?
Mm-mm. Only for mommy.
Only for mommy.
Only for ಮಮ್ಮಿನಾ?
Thank you Cherry. ಇನ್ನೊಂದ್ ಕೊಡ,
Hmm?
ಇನ್ನೊಂದ್ ಕಿಶಿ ಕೊಡ. Thank you.
ಪಪ್ಪಾಗೇನು ಕೊಡಲ್ಲ ಚರಿ?
ಕೊಡಲ್ಲ.
ಹೌದಾ?
ನಿಜವಾಗ್ಲೂ ಆ ಸರ್ಪ್ರೈಸ್ ನೋಡಿ ಕಣ್ ತುಂಬಿ ಬಂತು. ಯಾಕಂದರೆ ಪುಟ್ ಪುಟ್ ಕೈಗಳಿಂದ ಇನ್ನೂ ಐದೇ ವರ್ಷ ಆ ಥರ ಮಾಡಿಕೊಟ್ಟಿರೋದನ್ನು ನನಗೆ ಅದೊಂದು ಸರ್ ಸಡನ್ ಸರ್ಪ್ರೈಸನ್ನು ನನಗೆ ಡೈಜೆಸ್ಟ್ ಮಾಡ್ಕೊಳಕ್ಕಾಗಲಿಲ್ಲ, ಅಷ್ಟು ಖುಷಿ ಆಯಿತು. ಸೊ ಅದು ಬಂದು ಫ್ರೈಡೆ, ಇದು ಬಂದು ಸಂಡೇ. ನಾವು ಸುಮ್ಮನೆ ಮದರ್ಸ್ ಡೇಗೆ ಅಂತ ಹೊರಗಡೆ ಹೋಗಿದ್ವಿ. ನನಗೆ ಚಾಟ್ಸ್ ತಿನ್ಬೇಕಂತ ತುಂಬಾ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಬಾಂಬೆ ಸ್ವೀಟ್ಸ್ ಅಂತ ಇದೆ ಇಲ್ಲಿ. ಸೊ ಅಲ್ಲೋಗಿದ್ವಿ. ಅಲ್ಲಿ ಹೊರಗಡೆನೂ ಕುತ್ಕೊಳ್ಳೋಕ್ಕೆ ಮಾಡಿದ್ದಾರೆ, ಹಾಗೆ ಒಳಗಡೆನೂ ಕುತ್ಕೋಬೋದು. ನಾನು ಪಾನಿಪುರಿ ತಿ ತೊಗೊಂಡಿದ್ದೀನಿ, ಹಾಗೆ ಸೇವ್ ಪೂರಿ ತೊಗೊಂಡಿದ್ದೀನಿ. ನಾನು ಯೂಶ್ವಲಿ ಜಾಸ್ತಿ ಚಾಟ್ಸ್ ತಿನ್ನಲ್ಲ. ಇಂಡ್ಯಾದಲ್ಲಾದರೆ ಡೈಲಿ ಅಥವಾ ವೀಕ್ಲಿ ಒಂದು ಮೂರು ಸತಿನಾದ್ರು ತಿಂತೀನಿ. ಬಟ್ ಇಲ್ಲಿ ತುಂಬ ದೂರ ಹೋಗಬೇಕು ಆ್ಯಂಡ್ ವೀಕೆಂಡ್ಸ್ ಮಾತ್ರ ನಮಗೆ ಹೋಗೋಕ್ಕಾಗೋದು, ಆದ್ದರಿಂದ ಜಾಸ್ತಿ ನಾವು ಹೋಗೋದಿಲ್ಲ. ಬಟ್ mothersday special ಅಂತ ಹೇಳಿ ಇವತ್ತು ಚಾಟ್ಸ್ ತಿನ್ನಕ್ಕೆ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು. ಸ್ವಲ್ಪ ಖಾರನೂ ಇತ್ತು, ಖಾರ ಖಾರವಾಗಿ ಹೇಗೆ ಇಂಡ್ಯಾದಲ್ಲಿ ಸಿಗತ್ತಲ್ಲ ಅದೇ ಥರನೇ. ನನಗಂತೂ ಸಖತ್ ಇಷ್ಟ ಆಯಿತು ಪ್ರತಿ ಚಾಟ್ಸ್ ಕೂಡ. ಆ್ಯಂಡ್ ಚರಿ ಬರೀ ಪೂರಿ ತಿಂತಾ ಇದ್ದಾಳೆ, ಅವಳಿಗೆ ಬರೀ ಪೂರಿ ತುಂಬ ಇಷ್ಟ.
ಹಾಗೆ ಖಾರ ಕೂಡ ಇತ್ತು. ಸೊ ನಾನು ಅವಾಯ್ಡ್ ಮಾಡಿದೆ ಅವಳಿಗೆ ಕೊಡ್ದು. ಸೊ ಅಲ್ಲಿಂದ ಬಂದ ಮೇಲೆ ಒಂದು ಸ್ವಲ್ಪ ಹೊತ್ತು ಡ್ರೆಸ್ ಎಲ್ಲ ಚೇಂಜ್ ಮಾಡಿ Cherry ಸ್ವಿಮ್ ಮಾಡಬೇಕು ಅಂತ ಅನ್ಸಿದ್ಲು. ಸೊ ಹಾಗಾಗಿ ಅವಳಿಗೆ ಸ್ವಿಮ್ ಸೂಟ್ ಹಾಕ್ಬಿಟ್ಟು ಏನೋ ಸ್ವಿಮ್ಮಿಂಗ್ ಪೂಲಿಗೆ ಕರ್ಕೊಂಬಂದಿದ್ವಿ. ನಮ್ಮ ಕಮ್ಯುನಿಟಿಯಲ್ಲೇ, ನಮ್ಮ ಮನೆಯಿಂದ ಜಸ್ಟ್ ನಾವು Cherry ಬರ್ಡೇ ಮಾಡಿದ್ವಲ್ಲ ಪೂಲ್ ಪಾರ್ಟಿ, ಸೊ ಅದೇ ಪೂಲ್ ಇದು. ಸೊ ಈಗ ಸಮ್ಮರ್ ಸ್ಟಾರ್ಟ್ ಆದ ಕಾರಣ Cherry ಅಂತೂ ಯಾವಾಗಲೂ ಏನು ಸ್ವಿಮ್ಮಿಂಗ್ನ ಎಂಜಾಯ್ ಮಾಡ್ತಾಳೆ. ಲಾಸ್ಟ್ ಇಯರು ಅಷ್ಟೇ ಸ್ವಿಮ್ಮಿಂಗ್ ಸ್ವಲ್ಪ ಕಲಿಸ್ತಾ ಇದ್ವಿ, ಬಟ್ ಅಷ್ಟೊತ್ತಿಗೆ ಸಮ್ಮರ್ ಮುಗ್ದೋಗಿತ್ತು ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ. ಯಾಕಂತಂದರೆ ಇಂಡ್ಯಾದಲ್ಲಿದ್ವಿ, ಇಂಡ್ಯಾದಿಂದ ಬಂದು ಜಟ್ಲಾಗೆಲ್ಲ ಮುಗಿದ್ಮೇಲೆ. ಬಟ್ ಈಗ ನಮಗೆ ತುಂಬಾ ಜಾಸ್ತಿ ಟೈಮ್ ಇದೆ. ಸೊ ಹೋಪ್ಫುಲಿ ಅವಳು ಈ ಸಮ್ಮರಲ್ಲಿ ಸ್ವಿಮ್ಮಿಂಗ್ ಕಲಿತಾಳೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅವಳಿಗೆ ನೋಡ್ತಾ ಇರ್ಬೋದು, ಹಿಂದ್ಗಡೆ ಒಂದು ಏನದು ಫ್ಲೋಟ್ ಫ್ಲೋಟಿ ಥರ ಹಾಕಿದ್ದೀನಿ. ಸೊ ಅದು ಮಕ್ಕಳನ್ನ ಮುಳುಗ್ಸೋಕ್ಕೆ ಬಿಡೋದಿಲ್ಲ. ಸೊ ಅದೊಂದು ಸ್ವಲ್ಪ ಧೈರ್ಯ. ಆಮೇಲೆ ಇಲ್ಲಿ ಮೂರುವರೆ ನಾಲ್ಕು ಅಡಿ ಐದು ಅಡಿ ಅಷ್ಟೇ ಇರೋ ಅಂಥದ್ದು, ಒಂದು ಸ್ವಲ್ಪ ಸೇಫು ಕೂಡ ಹೌದು. ನನ್ನ ಹಸ್ಬೆಂಡು ಅಲ್ಲೇ ಸ್ವಿಮ್ಮಿಂಗ್ ಕಲಿತಾ ಇದ್ದಾರೆ, ಅವ್ರಿಗೂ ಅಷ್ಟು ಪರ್ಫೆಕ್ಟಾಗಿ ಸ್ವಿಮ್ಮಿಂಗ್ ಬರೋದಿಲ್ಲ. ಹಾಗಾಗಿ ನಾನಂತೂ ಇವರಿಬ್ಬರನ್ನ ನೋಡಿಕೊಂಡು ಆರಾಮಾಗಿ ರಿಲ್ಯಾಕ್ಸ್ ಮಾಡ್ತಾ ಇದ್ದೆ, ರಿಲ್ಯಾಕ್ಸಿಂಗ್ ಚೇರ್ ಮೇಲೆ ಕುತ್ಕೊಂಡು. ಆ್ಯಂಡ್ Cherry ಇನಿಷಿಯಲಿ ಸ್ವಲ್ಪ ಹೆದರ್ಕೊಳ್ತಾ ಇದ್ಲು ನೀರಲ್ಲಿಗೆ ಒಬ್ಬಳೇ ಸ್ವಿಮ್ ಮಾಡೋಕ್ಕೆ. ಸೊ ಅವ್ರ ಪಪ್ಪ ಈ ಥರ ಇಟ್ಕೊಂಡು ಮಾಡಿಸ್ತಾ ಇದ್ರು.
Look front.
Because ah!
Yes, you did it.
Kick it backwards.
Yeah.
Can you turn me back?
Yeah. Oh.
ಇಂಡಿಯಾದಲ್ಲಿ ಜೂನಿಂದ ಮಕ್ಕಳಿಗೆ ಸ್ಕೂಲ್ಗಳು ಸ್ಟಾರ್ಟ್ ಆಗುತ್ತೆ, ಬಟ್ ಇಲ್ಲಿ ಜೂನಿಂದ ಮಕ್ಕಳಿಗೆ ರಜೆ ಸ್ಟಾರ್ಟ್ ಆಗುತ್ತೆ. ಯಾಕಂತಂದರೆ ಜೂನ್ ಜುಲೈ ಆಗಸ್ಟು ತುಂಬಾ ಪೀಕಲ್ಲಿರುತ್ತೆ ಬಿಸಿಲು, ಸಮ್ಮರ್ ಜಾಸ್ತಿ ಇರುತ್ತೆ. ಹಾಗಾಗಿ ಸೊ ಆವಾಗ ಚರಿನ ಯಾವುದಾದ್ರೂ ಸಮ್ಮರ್ ಕ್ಯಾಂಪ್, ಸ್ಕೂಲ್ ಈ ಥರದ್ದಕ್ಕೆ, ಅಂದರೆ ಸಮ್ಮರ್ ಸ್ಕೂಲ್ಸ್ಗಳು ಮಾಡ್ತಾರೆ ಇಲ್ಲಿ. ಸೊ ಅದಕ್ಕೆ ಹಾಕೋಣ ಅಂತ ನೋಡ್ತಾ ಇದ್ದೀನಿ. ಅಂದರೆ ಅಲ್ಲಿ ಎಲ್ಲ ಕಲಿಸ್ತಾರೆ, ಕ್ರಾಫ್ಟ್ ಆಗಿರ್ಬೋದು, ಪೇಂಟಿಂಗ್, ಡ್ರಾಯಿಂಗ್, ಸ್ವಿಮ್ಮಿಂಗ್ ಈ ಥರದ್ದೆಲ್ಲ ಕಲೀಲಿ ಅಂತ.
ಇವತ್ತು ಮಮ್ಮಿ ಕುಕ್ ಮಾಡ್ತಾರೆ, ಶೆಫು. ಇವತ್ತು mothersday ಡೇ ಆಗಿದೆ. ಮದರ್ಸ್ ಡೇಗೆ ಕೇಕ್ ಮಾಡ್ತಾ ಇದ್ದೀವಿ. ಆಮೇಲೆ ಫುಲ್ ಮಮ್ಮ ಆದ್ಮೇಲೆ ಕೇಕ್ ಮಾಡೋದು ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ಎದ್ದು ಫುಡ್ ಮಾಡೋಣ, ಮತ್ತೆ ಕೇಕ್ ಮಾಡೋಣ. ನಾನು ಕೇಕ್ ಮಾಡ್ತಾ ಇದ್ದೀನಿ ಈಗ.
ಯಾವ ಕೇಕ್ ಮಾಡ್ತಾ ಇದೀಯಾ?
Chocolate chocolate chocolate
Chocolate cake. ಯಾಕೆ ಮಾಡ್ತಾ ಇದೀಯಾ cake?
Mother's Day.
Mother's day special cake ಮಾಡ್ತಾ ಇದೀಯಾ? ಓಕೆ.
ಜೊತೆ ನಿನ್ ಜೊತೆ ಯಾರು ಮಾಡ್ತಾರೆ?
ನಿನ್ ಜೊತೆಗೆ ಯಾರಿದ್ದಾರೆ ಕೇಕ್ ಮಾಡಕ್ಕೆ?
ಪಪ್ಪ.
ಪಪ್ಪ ನೀನಿಬ್ರು ಸೇರ್ಕೊಂಡು ಕೇಕ್ ಮಾಡ್ತಾ ಇದ್ದೀರಾ?
ನೀನು?
ನಾನುನಾ?
ಇಲ್ಲ, ನಾವಿಬ್ರು ಸೇ
ಓಕೆ, ನಾನ್ ಬರಲ್ಲ, ನೀವಿಬ್ರೇ ಮಾಡ್ಬೇಕು. Okay, surprise me.
ನಾವಿಬ್ರು ಸೇರಿ ಮಾಡೋಣ.
Okay Cherry?
Okay.
Okay, thank you.
But how should we do it? You need to teach us.
Okay, I will teach you.
Smash the like button
Subscribe.
and subscribe to Cherry Vlog.
<laughs>
Okay,
First egg ಹರಿತಾ ಇದೀವಿ.
ಎಗ್ ಹಾಕ್ತಾ ಇದೀವ ಅದಕ್ಕೆ. ತಡಿ, ಹೆಲ್ಪ್ ಮಾಡ್ತೀನಿ ತಡಿ ಪಪ್ಪ. ಇದಿಟ್ಕೋ, ಬೀಟ್ ಮಾಡುವಂತೆ.
ಫಸ್ಟ್ ಎಷ್ಟು ಎಗ್ ಹಾಕ್ತಾ ಇದ್ದೀರಾ?
Three.
Three ಎಗ್ಸಾ? Okay,
Um, one more.
good.
ಹ್ಞೂ ಕೊಡಿ
ಓ, ನೀನೇ ಹೊಡೆದು ಹೊಡೆದು ಹಾಕು.
ತಮ್ಮಲ್ಲಿ. ಇಲ್ಲಿ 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 ನೋಡಿ.
ಬಟ್ ಶೆಲ್ಸ್ ಎಲ್ಲ ಹಾಕ್ಬಾರ್ದು ಕುಸೆ, ಹುಷಾರು, careful.
ಹ್ಞೂ ಇಲ್ಲಿ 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 ನೋಡಿ, ಇಲ್ಲಿ ಇದು ಕೊಡಿ ತಮ್ಮ.
Okay,
ಹಂಗಲ್ಲ ತಮ್ಮ.
mix. Nice Cherry, good job. ಹಾಕು.
Oil.
Oil ಹಾಕ್ತಾ ಇದೆಯಾ?
ಹಾಂ, ಈ ಕಡೆ ಹಾಕಿ, ಹಿಂಗೆ ಹಾಕು, ಇಷ್ಟು ಹಾಕು ಹಿಂಗೆ.
Okay.
ಹ್ಞೂ mix.
Mix mix mix.
It's kind of glue. It's like uh, actually, if we add oil, ನಾನು oil ಆದ್ಮೇಲೆ egg ಆದ್ಮೇಲೆ it looks like slime.
ಕನ್ನಡದಲ್ಲಿ ಹೇಳು. ಹ್ಮ್ Hmm oil ಮತ್ತೆ ಎಗ್ ಹಾಕಿದ್ಮೇಲೆ ಸ್ಲೈಮ್ ತರ ಕಾಣಿಸ್ತಾ ಇದೆನಾ?
Mm-hmm. ಇವಾಗ ಪೌಡರ್ ಹಾಕ್ತಾ ಇದೀವಿ.
ಹ್ಮ್ Cake mix powder ಹಾಕ್ತಾ ಇದೆಯಾ?
ಇದು cake mix.
Can we put, can we finish it?
ಹ್ಮ್ ಹ್ಮ್ ಹಾಕು.
ಹಾಕು. ಹಾಂ, ಎಲ್ಲ ಫಿನಿಶ್ ಮಾಡು. ಹಾಕು ಹಾಕು ಹಾಕು, ಎಲ್ಲ ಹಾಕು.
Somebody hold it for me. <gasps> Chocolate.
Careful careful careful. Okay, slow ಆಗಿ ಮಾಡಬೇಕು.
Okay.
ಹಾ,
ಇವಾಗ ಹಾಲು ಹಾಕ್ತಾ ಇದೀವಿ.
ಹ್ಞೂ
ಚೆರಿ ಅಂತೂ ಕುಕ್ಕಿಂಗಲ್ಲಿ ತುಂಬಾನೇ ಇಂಟ್ರೆಸ್ಟ್ ತೋರಿಸ್ತಾಳೆ. ಅವಳು ಆ್ಯಕ್ಚುಲಿ ಹೇಳಿದ್ದು, ಮಮ್ಮಿ ಮದರ್ಸ್ ಡೇಗೆ ನಾನು ಕೇಕ್ ಮಾಡ್ತೀನಿ ಇವತ್ತು ನಿನಗೆ ಅಂತ. ಹೆಂಗೂ ನನ್ನ ಹತ್ರ ಕೇಕ್ ಮಿಕ್ಸ್ ಇತ್ತು, ಸೊ ಓಕೆ ಅವಳು ಖುಷಿ ಪಡ್ತಾಳೆ ಅಂತಂದ್ರೆ ಕೇಕ್ ಮಾಡಲಿ ಅಂತ ಅವಳ ಹತ್ರನೇ ಮಾಡಿಸ್ತಾ ಇದ್ದೀನಿ. ತುಂಬ ಎಕ್ಸೈಟೆಡ್ ಆಗಿರ್ತಾಳೆ. ನಾನು ಏನಾದರೂ ಅಡುಗೆ ಮಾಡ್ಬೇಕಾದ್ರೆ ಅವಳು ಬರ್ತಾಳೆ, ನಾನು ಹೆಲ್ಪ್ ಮಾಡ್ತೀನಿ ಅಂತಿರ್ತಾಳೆ.
ಇವಾಗ ಪ್ಯಾನ್ ಆಯಿಲ್ ಹಾಕ್ತಾ ಇದೀನಿ.
ಪ್ಯಾನ್ಗೆ ಆಯಿಲ್ ಹಾಕ್ತಾ ಇದೆಯಾ?
ಹ್ಞೂ ಹ್ಞೂ ಸರಿ ಮಾಡು.
ನೀಟಾಗಿ ಬ್ರಷ್ ಹಚ್ಚು.
ಇವನ್ನಾಗ ಇವನ್ನಾಗ ಹಾಕು.
Good job Cherry.
ಕಂದ, ನೀನೇ ಅಳಗಾಡ್ತಾ ಇದೆಯಲ್ಲ.
ಏ ಎಣ್ಣೆ ಹಚ್ಚಿ ಮೈದಾ ಹಿಟ್ಟು ಹಾಕಿದ್ಯಾ ಕೇಕ್ ಅಂಟಬಾರ್ದಂತ?
ಹ್ಞೂ ಸರಿ, ಸೂರ್ಯನ ಇದಕ್ಕೆ
ಓಕೆ, ನೆಕ್ಸ್ಟ್. ಹ್ಮ್ ಪೋರ್.
Can I pour? Okay, different.
ಕೊಡಿ.
Can you pour? I can do it.
Leave it, it will go even.
ಓ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಕಂದ.
ಅಲ್ಲಿ ಮುಖ ತೋರಿಸು ನಿಂದು ಮಮ್ಮಿಗೆ. ಕೈಲೆಲ್ಲ ಹಿಡಿ ಮಾಡು.
ಇಲ್ಲೋಡಿ ಇಲ್ಲೋಡಿ ಚೆರಿ. ಇವಾಗ ಟೂಟಿ ಫ್ರೂಟಿ ಆ್ಯಡ್ ಮಾಡ್ತೀಯ ಚೆರಿ?
Oh, one side.
ಹ್ಮ್
ಎಲ್ಲ ಕಡೆ ಹಾಕು.
ಪ್ಲೇನ್ ಕೇಕಿನ ಏನಾದರೂ ಟೂಟಿ ಫ್ರೂಟಿ ಈ ಥರದ್ದೇನಾದರೂ ಅಥವಾ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡಿದರೆ ಕೇಕ್ ತುಂಬಾ ಚೆನ್ನಾಗಿರುತ್ತೆ, ಅಥವಾ ಡ್ರೈಡ್ ಕ್ಯಾನ್ಬರೀಸ್ ಈ ಥರದ್ದು. ಬಟ್ ನಾನು ಈ ಥರ ಟೂಟಿ ಫ್ರೂಟಿಗೆ ಸ್ವಲ್ಪ ಮೈದಾ ಹಿಟ್ಟು ಹಿಟ್ಟನ್ನ ಕೋಟ್ ಮಾಡಿದ್ದೀನಿ. ಯಾಕೆಂತಂದರೆ ಎಲ್ಲ ಕಡೆ ಕ್ಲೀನಾಗಿ ಹರಡುತ್ತೆ, ಇಲ್ಲ ಅಂತಂದರೆ ಕೆಳಗಡೆ ಕುತ್ಕೊಂಡ್ಬಿಡುತ್ತೆ ಅದು. ಸೊ ಹಾಗಾಗಿ ಸ್ವಲ್ಪ ಹಿಟ್ಟು ಹಚ್ಚಿ ಈ ಥರ ಹಾಕಿದರೆ ಮೇಲೆ, ಮಧ್ಯ, ಹಾಗೆ ಕೆಳಗೆ ಈ ಥರ ಎಲ್ಲ ಕಡೆ ಆಗುತ್ತೆ ಅಂತ. ಎಸ್, ಇವಾಗ ಬೇಕ್ ಮಾಡುವಂಥದ್ದನ್ನು ನನ್ನ ಹಸ್ಬೆಂಡ್ ಟೇಕ್ ಓವರ್ ಮಾಡಿದರು. ಯಾಕಂತಂದರೆ ಅವಳಿಗೆ ಇದೆಲ್ಲ ಗೊತ್ತಾಗಲ್ಲ. ಸೊ ಅವಳು ಜಸ್ಟ್ ವಾಚ್ ಮಾಡ್ತಾ ಇದ್ದಾಳೆ. ಈಗ ಅದನ್ನು ಓವನ್ನ ನಾನು ಪ್ರೀ ಹೀಟ್ ಮಾಡ್ಕೊಂಡಿದ್ದೆ. ಆದಮೇಲೆ ಈ ಥರ ಇಟ್ಟು ಬೇಕ್ ಮಾಡ್ತಾ ಇದ್ದೀವಿ. ಜಸ್ಟ್ ಒಂದು ಫಾರ್ಟಿ ಫೈವ್ ಫಿಫ್ಟಿ ಮಿನಿಟ್ಸ್ ಮಾಡಿದರೆ ಸಾಕು. ನೋಡ್ತಾ ಇರ್ಬೋದು ಯಾವ ಥರ ಆಗಿದೆ ಅಂತ. ಇನ್ನೊಂದು ಚೂರು ಹಾಲು ಮತ್ತು ಸ್ವಲ್ಪ ಆಯಿಲ್ ಆಡ್ ಮಾ ಆಡಬೇಕಿತ್ತು ಅಂತ ನನಗನ್ನಿಸ್ತು. ಇಲ್ಲಾಂದರೆ ಇನ್ನೂ ಫ್ಲಫಿಯಾಗಿ ಉಬ್ಬಿ ಬಂದಿರೋ ಅಂಥದ್ದು. ಬಟ್ ಈಗ ಅಷ್ಟೊಂದು ಉಬ್ಬಿಲ್ಲ ಅಂತ ಅನ್ನಿಸ್ತು ನನಗೆ. ಬಟ್ ನೋಡೋಣ ಟೇಸ್ಟ್ ಹೇಗಿರುತ್ತೆ ಅಂತ.
Can I taste it a little bit?
ಸರಿ, ಕೇಕ್ ಮಾಡಿದ್ಯಾ?
Can I taste it?
ಬಿಸಿ ಇದೆ, ಬಿಸಿ ಇದೆ, ದೂರ ಇರು, ದೂರ ಇರು.
ಮಮ್ಮಿಗೆ ತಿನ್ಸಲ್ವಾ ಕೇಕ್?
ಎಲ್ಲರಿಗೂ Happy Mother's Day!
Okay, cut ಮಾಡು, ಕೇಕ್ ಕಟ್ ಮಾಡಿ ತಿನ್ಸು ಮಮ್ಮಿ.
ಚೆರಿ ಮಾಡಿರುವಂಥ ಕೇಕ್ ಚೆರಿ ಮತ್ತು ಚೆರಿಯವರ ಪಪ್ಪ ಇಬ್ಬರು ಸೇರ್ಕೊಂಡು ಮಾಡಿದ್ದಾರೆ. ಆ್ಯಂಡ್ ನಾನು ಕೂಡ ಹೆಲ್ಪ್ ಮಾಡಿದ್ದೀನಿ ಅವ್ರಿಗೆ ಹೇಗೆ ಮಾಡಬೇಕಂತ ಹೇಳ್ಕೊಟ್ಟಿದ್ದೀನಿ. ಯಾಕೆಂದರೆ ಫಸ್ಟ್ ಟೈಮ್ ಅವರಿಬ್ಬರು ಬೇಕ್ ಮಾಡಿದ್ದು. ಹಾಗಾಗಿ ಕೇಕ್ ಏನೋ ನೋಡ್ತಾ ಇದ್ದೀವಿ, ಚಾಕ್ಲೇಟ್ ಕೇಕು ಟೂಟಿ ಫ್ರೂಟಿ ಹಾಕಿದ್ದೀವಿ ಮೇಲೆ. ಯೂಶ್ವಲಿ ಡ್ರೈ ಫ್ರೂಟ್ಸ್ ಹಾಕ್ತಾ ಇದ್ವಿ, ಬಟ್ ಈ ಸತಿ ಟೂಟಿ ಫ್ರೂಟಿ ಟ್ರೈ ಮಾಡೋಣ ಅಂತ. ನಂಗೆ ಟೂಟಿ ಫ್ರೂಟಿ ಇಷ್ಟ, ಹಾಗಾಗಿ. ಸೊ ಈಗ mothersday special ಆಗಿ ಇವ್ರು ಮಾಡಿರೋ ಕೇಕ್ನ ನಾನು ಇವಾಗ ಕಟ್ ಮಾಡಿ ಟೇಸ್ಟ್ ಮಾಡಿ ನೋಡ್ತೀನಿ ಹೇಗಿದೆ ಅಂತ.
ಹ್ಞೂ, ಚೆರಿ ತಿನ್ನಿಸ್ತಾಳೆ.
ಓಕೆ ಸರಿ, ಚೆರಿ ತಿನ್ನಿಸ್ತಾಳೆ. ಸರಿ, let's cut the cake.
Can I? Happy Mother's Day to you.
Thank you,
Happy Mother's Day to you.
thank you,
Happy Mother's Day. Happy Mother's Day. Happy Mother's Day to you.
thank you. ಖುಷಿ
ಕೊಡು.
ತಡಿ ತಡಿ ತಡಿ.
ಮಮ್ಮಿಗೆ ತಿನ್ಸು.
No, no.
ಕಟ್ ಅಷ್ಟೆಲ್ಲ ಕಟ್ ಮಾಡೋದು ಬೇಡಪ್ಪಿ, ಆಮೇಲೆ ಮಾಡು.
ಓಕೆ ಸರಿ, ತಿನ್ನಿಸ್ತೀಯ ನನಗೆ? ನಾನೇನೀಗ ಫಸ್ಟ್ ತಿನ್ನಿಸ್ತೀನಿ. ಓಕೆ
Okay, don't feed me plain.
Okay. Cake ಮಾತ್ರ ನಿಜವಾಗ್ಲೂ ಅಮೇಝಿಂಗ್ ಆಗಿತ್ತು, ತುಂಬಾ ತುಂಬಾ ಚೆನ್ನಾಗಾಗಿತ್ತು. ಈ ಸತಿಯ mothersday ಅಂತೂ ನನಗೆ ತುಂಬಾ ಸ್ಪೆಷಲ್ಲು. ನನ್ನ ಮಗಳು ನನಗೆ ನನಗೋಸ್ಕರ ಈ ಕೇಕ್ನ ಅವಳಾಗೆ ಮಾಡಿ, ಅವಳು ಪುಟ್ಟ ಪುಟ್ಟ ಕೈಗಳಿಂದ ಕೇಕ್ನ ಮಾಡಿ ನನಗೆ mothersday ಸೆಲೆಬ್ರೇಟ್ ಮಾಡಿದ್ದು, ಆ ಕಾರ್ಡ್ ಕೊಟ್ಟಿರೋದು ಎಲ್ಲದೂ ನನ್ನ ಮೆಮೊರಿಯಲ್ಲಿ ಅಚ್ಚಳಿಯದೆ ಉಳಿಯುತ್ತೆ. ಸೊ ನಾನಿವಾಗ ಮಾತಾಡ್ಬೇಕಾದ್ರೂ I am so emotional. So ಅಷ್ಟು ಖುಷಿ ಆಯಿತು ನನಗೆ ಈ ಸತಿಯ mothersday. ಹೋಪ್ ನಿಮ್ಮ ಎಲ್ಲರ ಮದರ್ಸ್ ಡೇನು ತುಂಬ ಚೆನ್ನಾಗಿರುತ್ತೆ ಅಂತ, ಚೆನ್ನಾಗಾಯಿತು ಅಂತ ಅಂದ್ಕೊಳ್ತೀನಿ. ಹಾಗೆ ಎಲ್ಲ ತಾಯಂದಿರಿಗೂ ತಾಯಂದಿರ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ನೂರಾರು ವರ್ಷ ಸುಖವಾಗಿ ಬಾಳಲಿ ಅಂತ ಆ ದೇವರಲ್ಲಿ ಕೇಳ್ಕೊಳ್ತೀನಿ. ಎಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನಮಸ್ಕಾರ, ಬಾಯ್.